ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ, ಟಾಪ್ ರೇಟೆಡ್ ಧಾರಾವಾಹಿಗಿರುವ ರಾಮಾಚಾರಿ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಅತ್ಯಂತ ಶೀಘ್ರದಲ್ಲಿಯೇ ಹೇಳಲಿದೆ. ಕೆ ಎಸ್ ರಾಮ್ಜಿ ಅವರ ನಿರ್ದೇಶನ ಮತ್ತು ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ರಾಮಾಚಾರಿ ಧಾರಾವಾಹಿಯು ಕಲರ್ಸ್ ಕನ್ನಡದಲ್ಲಿ ಅನೇಕ ಬಾರಿ ಟಿ ಆರ್ ಪಿಯಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಂಡ ಧಾರಾವಾಹಿಯಾಗಿತ್ತು. ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ವೀಕ್ಷಕರನ್ನು ಒಳಗೊಂಡಿರುವ ಈ ಧಾರಾವಾಹಿಯನ್ನು ಇದೀಗ ಮುಕ್ತಾಯಗೊಳಿಸುವ ಅನಿವಾರ್ಯತೆ ಬಂದು ನಿಂತಿದೆ ಎಂದೇ ಹೇಳಬಹುದು. ನಂದಗೋಕುಲ ಎಂಬ ಹೊಸ ಧಾರಾವಾಹಿಯು ಬರುತ್ತಿರುವ ಕಾರಣಕ್ಕಾಗಿ ರಾಮಾಚಾರಿ ಧಾರಾವಾಹಿಯು ಅಂತ್ಯಗೊಳ್ಳಲಿದೆ. ವಧು ಧಾರಾವಾಹಿಯ ಮುಕ್ತಾಯದ ನಿರ್ಧಾರವನ್ನು ಮಾಡಿದ್ದ ವಾಹಿನಿಯು ಸ್ವಲ್ಪ ದಿನಗಳ ಕಾಲ ವಧು ಧಾರಾವಾಹಿಯು ಮುಂದುವರಿಯಲಿದೆ. ಆ ಧಾರಾವಾಹಿ ಸಹಿತ ಒಳ್ಳೆಯ ಜನಮೆಚ್ಚುಗೆಯನ್ನು ಪಡೆದುಕೊಳ್ಳುತ್ತಿರುವ ಕಾರಣಕ್ಕಾಗಿ ವಧು ಧಾರಾವಾಹಿಯ ಮುಕ್ತಾಯ ಸದ್ಯಕ್ಕೆ ಇಲ್ಲ ಎಂದೇ ಹೇಳಬಹುದು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಕೆ ಎಸ್ ರಾಮ್ಜಿ ಅವರ ಧಾರಾವಾಹಿಗಳು ವರ್ಷಾನುಗಟ್ಟಲೆ ಪ್ರಸಾರವಾಗುತ್ತಲೇ ಇರುತ್ತವೆ. ಸದ್ಯ ಎರಡು ಧಾರಾವಾಹಿಗಳು ಅವರ ನಿರ್ಮಾಣದಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದು, ಯಜಮಾನ ಮತ್ತು ರಾಮಾಚಾರಿ ಧಾರಾವಾಹಿಯು ಅವರ ನಿರ್ಮಾಣದಲ್ಲಿ ಮೂಡಿ ಬರುತ್ತಿರುವೆ. ಯಜಮಾನ ಧಾರಾವಾಹಿಯು ಮುಂದುವರಿಯುತ್ತಿದ್ದು, ರಾಮಾಚಾರಿ ಧಾರಾವಾಹಿಯ ಕತೆಗೆ ವಿದಾಯವನ್ನು ಹೇಳುವುದು ಅನಿವಾರ್ಯವಾಗಿದೆ ಎಂದೇ ಹೇಳಬಹುದು. ನಿಮ್ಮ ಪ್ರಕಾರ ರಾಮಾಚಾರಿ ಧಾರಾವಾಹಿಯು ಮುಂದುವರಿಯಬೇಕಾ ಅಥವಾ ಅಂತ್ಯವನ್ನು ಕಾಣಬೇಕಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.